ನಮಸ್ತೆ ಕರುನಾಡಿನ ಜನತೆಗೆ, ಅಮೋಘ ವರ್ಲ್ಡ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಎನ್ ಡಿ ಎ ಮೈತ್ರಿಕೂಟ ಎರಡುನೂರ ತೊಂಬತ್ತೆರಡು ಸ್ಥಾನಗಳನ್ನು ಪಡೆದುಕೊಂಡು ಬಹುಮತದ ಗಡಿ ದಾಟಿದೆ. ಮತ್ತೊಂದೆಡೆ ಪ್ರತಿಪಕ್ಷ ಭಾರತ ಮೈತ್ರಿಕೂಟ ಎರಡುನೂರ ಮೂವತ್ನಾಲ್ಕು ಸ್ಥಾನಗಳನ್ನು ಪಡೆದುಕೊಂಡಿದೆ. ಸ್ನೇಹಿತರೆ, ಈ ಪಕ್ಷಗಳ ಬಗ್ಗೆ ಮಾತನಾಡುವುದಾದರೆ ಎನ್ ಡಿ ಎ ನೇತೃತ್ವದ ಬಿಜೆಪಿ ಎರಡುನೂರ ನಲವತ್ತು ಸ್ಥಾನಗಳೊಂದಿಗೆ ಅತಿದೊಡ್ಡ ಪಕ್ಷವಾಗಿದೆ. ಆದರೆ ಏಕಾಂಗಿಯಾಗಿ ಸರ್ಕಾರ ರಚಿಸುವ ಸ್ಥಿತಿಯಲ್ಲಿಲ್ಲ. ಸ್ನೇಹಿತರೆ, nitish kumar ಚಂದ್ರಬಾಬು ನಾಯ್ಡು ಕೈಬಿಟ್ಟರೂ ಕೂಡ ಸುಲಭವಾಗಿ ರಚನೆಯಾಗುತ್ತೆ ಮೋದಿ ಸರ್ಕಾರ. ಅದು ಹೇಗೆ ಗೊತ್ತಾ? ಅದು ಹೀಗಿದೆ ನೋಡಿ ಅದರ ಲೆಕ್ಕಾಚಾರ. ಸ್ನೇಹಿತರೆ, ಕಾಂಗ್ರೆಸ್ ತೊಂಬತ್ತೊಂಬತ್ತು ಸ್ಥಾನಗಳೊಂದಿಗೆ ಭಾರತದ ಮೈತ್ರಿಕೂಟದಲ್ಲಿ ಅತಿದೊಡ್ಡ ಪಕ್ಷವಾಗಿದೆ. ಹಾಗಾಗಿ ಸಮಾಜವಾದಿ ಪಕ್ಷ ಮೂವತ್ತೇಳು ಸ್ಥಾನಗಳನ್ನು ಮತ್ತು ಟಿಎಂಸಿ ಇಪ್ಪತ್ತೊಂಬತ್ತು ಸ್ಥಾನಗಳನ್ನು ಪಡೆದುಕೊಂಡಿದೆ. ಲೋಕಸಭೆ ಚುನಾವಣೆ ಫಲಿತಾಂಶದಿಂದ ಸರ್ಕಾರ ರಚನೆಯ ಪ್ರಯತ್ನ ಆರಂಭವಾಗಿದೆ. ಎನ್ ಡಿ ಎಗೆ ಸ್ಪಷ್ಟ ಬಹುಮತವಿದೆ. ಈಗ ಎಲ್ಲರ ಕಣ್ಣುಗಳು ಕಿಂಗ್ ಮೇಕರ್ಗಳಾಗಿ ಹೊರಹೊಮ್ಮಿರುವ nitish kumar ಮತ್ತು ಚಂದ್ರಬಾಬು ನಾಯ್ಡು ಅವರ ಮೇಲಿದೆ. ಭಾರತ ಅಲಯನ್ಸ್ನ ಹಲವು ನಾಯಕರುಗಳು ಸರ್ಕಾರವನ್ನು ರಚಿಸಬಹುದು ಎಂದು ಹೇಳುತ್ತಿದ್ದಾರೆ. ಅವರು ಪದೇ ಪದೇ ನಿತೀಶ್ ಮತ್ತು ನಾಯ್ಡು ಅವರ ಹೆಸರನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಹಾಗಾದರೆ nitish kumar ಅಥವಾ ಚಂದ್ರಬಾಬು ನಾಯ್ಡು ಎನ್ ಡಿ ಎ ತೊರೆದರೆ ಬಿಜೆಪಿ ಸರ್ಕಾರ ರಚಿಸಲು ಸಾಧ್ಯವೇ? ಇದು ಎನ್ ಡಿ ಎಯ ಲೆಕ್ಕಾಚಾರ. ಲೋಕಸಭೆ ಚುನಾವಣೆಗೂ ಮುನ್ನ ಹಲವು ಪ್ರಾದೇಶಿಕ ಪಕ್ಷಗಳೊಂದಿಗೆ ಮೈತ್ರಿ ಮಾಡಿಕೊಂಡಿರುವ ಬಿಜೆಪಿ ನೇತೃತ್ವದ ಎನ್ ಡಿ ಎ ಬಗ್ಗೆ ಮೊದಲು ಮಾತನಾಡೋಣ. ಈ ಮೈತ್ರಿಕೂಟದಲ್ಲಿ ನಿತೀಶ್ ಅವರ ಪಕ್ಷ ಜೆಡಿಯು ಮತ್ತು ಚಂದ್ರಬಾಬು ನಾಯ್ಡು ಅವರ ಪಕ್ಷ ಟಿಡಿಪಿ ಕೂಡ ಸೇರಿವೆ. ಚುನಾವಣೆಯಲ್ಲಿ ಎನ್ ಡಿ ಎ ಎರಡುನೂರ ತೊಂಬತ್ತೆರಡು ಸ್ಥಾನಗಳನ್ನು ಪಡೆದಿದೆ. ಇದು ಬಹುಮತದ ಎರಡುನೂರ ಎಪ್ಪತ್ತೆರಡಕ್ಕಿಂತ ಇಪ್ಪತ್ತು ಸ್ಥಾನಗಳನ್ನು ಹೆಚ್ಚು. ಅಂದರೆ ಎನ್ ಡಿ ಎ ಏಕಾಂಗಿಯಾಗಿ ಸರ್ಕಾರ ರಚಿಸುವ ಸ್ಥಿತಿಯಲ್ಲಿದೆ. ಎನ್ ಡಿ ಎಯಲ್ಲಿ ಅತಿದೊಡ್ಡ ಪಕ್ಷವಾಗಿರುವ ಬಿಜೆಪಿ ಏಕಾಂಗಿಯಾಗಿ ಎರಡುನೂರ ನಲವತ್ತು ಸ್ಥಾನಗಳನ್ನು ಗಳಿಸಿದೆ. ಇದು ಬಹುಮತಕ್ಕಿಂತ ಮೂವತ್ತೆರಡು ಕಡಿಮೆಯಾಗಿದೆ. ಎನ್ ಡಿ ಎಯ ಮೈತ್ರಿಕೂಟದ ಮೂರು ಮಿತ್ರ ಪಕ್ಷಗಳಾದ ಚಂದ್ರಬಾಬು ನಾಯ್ಡು ಹದಿನಾರು ಸ್ಥಾನಗಳು, ಏಕನಾಥ್ ಶಿಂದೆ ಏಳು ಸ್ಥಾನಗಳು ಮತ್ತು nitish kumar ಹನ್ನೆರಡು ಸ್ಥಾನಗಳು. ಈ ಎಲ್ಲ ಸ್ಥಾನಗಳನ್ನು ಸೇರಿಸಿದರೆ ಈ ಕೊರತೆ ತುಂಬುತ್ತದೆ. ನಾಯ್ಡು ಮತ್ತೆ ನಿತೀಶ್ ಇಲ್ಲದೆ ಸರ್ಕಾರ ರಚಿಸಲು ಹೇಗೆ ಸಾಧ್ಯ? ಚಂದ್ರಬಾಬು ನಾಯ್ಡು ಟಿಡಿಪಿ ಹದಿನಾರು ಸ್ಥಾನಗಳನ್ನು ಹೊಂದಿದೆ. ತೆಲುಗು ದೇಶಂ ಪಕ್ಷವು ಎನ್ಡಿಎ ಮೈತ್ರಿಕೂಟವನ್ನು ತೊರೆದರೂ ಸಹ ಎನ್ಡಿಎ ಬಹುಮತಕ್ಕೆ ಅಗತ್ಯವಿರುವ ಎರಡ್ನೂರ ಎಪ್ಪತ್ತೆರಡು ಸ್ಥಾನಗಳಿಗಿಂತ ನಾಲ್ಕು ಸ್ಥಾನ ಹೆಚ್ಚು ಇವೆ. ಚಂದ್ರಬಾಬು ನಾಯ್ಡು ಅವರ ಟಿಡಿಪಿ ಹದಿನಾರು ಸ್ಥಾನಗಳನ್ನು ಹೊಂದಿದೆ. ತೆಲುಗು ದೇಶಂ ಪಕ್ಷವು ಎನ್ಡಿಎ ಮೈತ್ರಿಯನ್ನು ತೊರೆದರೂ ಸಹ ಎನ್ಡಿಎ ಬಹುಮತಕ್ಕೆ ಅಗತ್ಯವಿರುವ ಎರಡ್ನೂರ ಎಪ್ಪತ್ತೆರಡು ಸ್ಥಾನಗಳಿಗಿಂತ ನಾಲ್ಕು ಹೆಚ್ಚು ಸ್ಥಾನಗಳನ್ನು ಹೊಂದಿರುತ್ತದೆ ಎಂದು ಭಾವಿಸೋಣ. ಎರಡ್ನೂರ ತೊಂಬತ್ತೆರಡು ಸ್ಥಾನಗಳಲ್ಲಿ ಚಂದ್ರಬಾಬು ನಾಯ್ಡು ಅವರ ಟಿಡಿಪಿ ಹದಿನಾರು ಸ್ಥಾನಗಳನ್ನು ತೆಗೆದರೂ ಸಹ ಎರಡ್ನೂರ ಎಪ್ಪತ್ತಾರು ಎನ್ಡಿಎ ಸ್ಥಾನಗಳು ಉಳಿಯುತ್ತವೆ. ಈ ಎರಡ್ನೂರ ಎಪ್ಪತ್ತಾರು ಸ್ಥಾನಗಳಿಂದ ಮೋದಿಯವರ ಸರ್ಕಾರ ರಚನೆಯಾಗುತ್ತದೆ. nitish kumar ಎನ್ಡಿಎ ತೊರೆದರೆ ಎನ್ಡಿಎ ಮೈತ್ರಿಕೂಟದ ಸ್ಥಾನಗಳು ಎರಡ್ನೂರ ಎಂಬತ್ತಕ್ಕೆ ಇಳಿಯುತ್ತದೆ. ಅಂದರೆ ಎರಡ್ನೂರ ತೊಂಬತ್ತೆರಡು ಒಟ್ಟು ಸ್ಥಾನಗಳಲ್ಲಿ nitish kumar ಎನ್ಡಿಎ ತೊರೆದರೆ ಅವರ ಹನ್ನೆರಡು ಸ್ಥಾನಗಳನ್ನು ತೆಗೆದರೂ ಸಹ ಎರಡ್ನೂರ ಎಂಬತ್ತು ಸ್ಥಾನಗಳು ಉಳಿಯುತ್ತದೆ ಮತ್ತು ಇದು ಬಹುಮತಕ್ಕೆ ಬೇಕಾದ ಎರಡ್ನೂರ ಎಪ್ಪತ್ತೆರಡು ಸ್ಥಾನಗಳಿಗಿಂತ ಎಂಟು ಹೆಚ್ಚು. ಅಂದರೆ nitish kumar ಇಲ್ಲದಿದ್ದರೂ ಸಹ ಎನ್ಡಿಎ ಸರ್ಕಾರ ರಚಿಸುವ ಸ್ಥಿತಿಯಲ್ಲಿದೆ. ಮತ್ತೊಂದು ಬಾರಿ ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಮತ್ತು ಮೋದಿಯವರು ಪ್ರಧಾನಿಯಾಗುವುದು ಇದು ಖಚಿತವಾಗಿದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.